Dharmastala ನಮ್ಮೆಲ್ಲರ ಕುಲದೇವ ಆಗಿರ್ತಕ್ಕಂಥ ಮಂಜುನಾಥನಿಗೆ ಕಳಂಕ ತರುವಂತ ಕೆಲಸವನ್ನ ನೀವು ಮಾಡಕ್ ಹೋದ್ರೆ ಈ ಸರ್ಕಾರ ಸರ್ವನಾಶ ಆಗ್ತದೆ.
ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರಾದ ವಿಜೇಂದ್ರಣ್ಣವರು ಹಾಗೂ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕಣ್ಣವರ ಸೂಚನೆ ಮೇರೆಗೆ ಇವತ್ತು ಮೈಸೂರು ನಗರ ಚಾಮರಾಜ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಇವತ್ತೊಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಾಗಿತ್ತು. ಇದನ್ನ ಪ್ರತಿಭಟನೆಯನ್ನ ನಮ್ಮ ಮಾಜಿ ಶಾಸಕರು ಹಾಗೂ ಹಾಲಿ ನಗರಾಧ್ಯಕ್ಷರಾದಂತ ನಾಗೇಂದ್ರನವರ ನೇತೃತ್ವದಲ್ಲಿ ಮಾಡಲಾಯಿತು. ಧರ್ಮಸ್ಥಳ ಉಳಿಸಿ ಅನ್ನೋ ವಿಚಾರವಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ನಾನು ರಾಜ್ಯ ಸರ್ಕಾರವನ್ನ ಮನವಿ ಮಾಡ್ತಾ ಇದ್ದೀನಿ, ಪಾರದರ್ಶಕವಾಗಿ ಈ ತನಿಖೆ ನಡಿಬೇಕು. ಯಾರು ಗಂಜಿ ಗಿರಾಕಿಗಳಿದ್ದಾರೆ, ಈ ದುಡ್ಡನ್ನು ತೆಗೆದುಕೊಂಡು ಧರ್ಮಸ್ಥಳದ ಮೇಲೆ ಒಂದು ಆರೋಪವನ್ನು ಹೊರಿಸಿ ಅದಕ್ಕೆ ಕಳಂಕ ತರುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವ್ರನ್ನ ಕೂಡಲೇ ಬಂಧಿಸಿ ಅವರಿಗೆ ಜೈಲ್ಗಟ್ಟುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡ್ಬೇಕು. ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಒಂದು ಉಗ್ರವಾದ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಮಾಡ್ಬೇಕಾಗತ್ತೆ. ಇವತ್ತು ಸುಮಾರು 100ರಿಂದ 250 ಕಾರ್ಗಳಲ್ಲಿ ಇವತ್ತು ನಾವು ಪ್ರವಾಸ ಮಾಡಲಿದ್ವಿ. ನಾವು ದೇವರ ದರ್ಶನವನ್ನು ಪಡೆದು ಧರ್ಮಸ್ಥಳಕ್ಕೆ ಮೈಸೂರಿನಿಂದ ಹೋಗಿ ಅಲ್ಲಿ ಒಂದು ಜಾಗೃತಿಯನ್ನ ಮೂಡಿಸುವಂತ ಕೆಲಸಕ್ಕೆ ನಾವು ಇವತ್ತು ಹಮ್ಮಿಕೊಂಡಿದ್ವಿ. ಆದ್ರೆ ಕಾರಣಾಂತರದಿಂದ ಅಲ್ಲಿ 10,000 ಸಂಖ್ಯೆ ಇವತ್ತು ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತ ಸೂಚನೆ ಮೇರೆಗೆ ನಾವು ಅದನ್ನ ಮುಂದಿನ ವಾರಕ್ಕೆ ನಾವು ಅದನ್ನ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೀವಿ. ನಾನು ಎಲ್ಲ ಈ ರಾಜ್ಯದ ಜನತೆ ಮನವಿ ಮಾಡ್ತಾ ಇದ್ದೀನಿ ಹಾಗೂ ಈ ಮೈಸೂರಿನ ನಿವಾಸಿಗಳಿಗೂ ಮನವಿ ಮಾಡ್ತಾ ಇದ್ದೀನಿ. ದಿನಾಂಕವನ್ನು ನಿಮಗೆ ತಿಳಿಸ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ. ಅವತ್ತಿನ ದಿನ ಬಂದು ತಾವು ಕೂಡ ನಮ್ಮ ಜೊತೆ ಪ್ರವಾಸವನ್ನ ಮಾಡಿ ಧರ್ಮಸ್ಥಳದಲ್ಲಿ ಹೋಗಿ ದೇವರ ದರ್ಶನ ಪಡೆದು ಒಂದು ಜಾಗೃತಿ ಮೂಡಿಸುವಂತ ಕೆಲಸಕ್ಕೆ ನಾವು ಹೋಗ್ತಾ ಇದೀವಿ. ಅದಕ್ಕೆಲ್ಲರೂ ಸಹಕಾರ ಕೊಡ್ಬೇಕು ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ.